ನಮಸ್ಕಾರ, welcome to Pink Lady Collection. So ಇವತ್ತು ಬಂದು ಒಂದು ಫೋರ್ ಮಾಡೆಲ್ಸ್ ನಮ್ಮಲ್ಲಿ ಪಾರ್ಟಿ ವೇರ್ ಕಲೆಕ್ಷನ್ಸ್ ಬಂದಿದೆ. ಸೊ ಯಾ, ಇದು ಬಂದು ಆಕ್ಚುಲಿ ಈಗ ಅವೈಲೇಬಲ್ ಇರೋ ಕಲೆಕ್ಷನ್. ಇದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರುತ್ತೆ, ನೋಡ್ಕೋಬಹುದು. ಇದು ಸೈಜ್ ಬಂದು ನಿಮ್ಗೆ small to XXL available ಇರುತ್ತೆ. ಇದು ಒಂದಿದೆ. ಸೊ ಇದಕ್ಕೆ ಬಂದು ನಿಮ್ಗೆ ಒಂದ್ ಸ್ವಲ್ಪ ಸೇಮ್ ವರ್ಕ್ ಇರೋ ತರ ಇದು ನಿಮ್ಗೆ ಪ್ಯಾಂಟು ಬರುತ್ತೆ. ಪ್ಯಾಂಟುನು ಅಷ್ಟೇ ನಿಮ್ಗೆ ಕರೆಕ್ಟ್ ಸೈಜ್ ಇರುತ್ತೆ. ಮತ್ತೆ ನಿಮ್ಗೆ ಇದು ಬಂದು ಒಂದ್ ಸ್ವಲ್ಪ ಫ್ಲೋರಲ್ ಟೈಪ್ ಅಲ್ಲಿ ಈ ದುಪಟ್ಟ ಇರುತ್ತೆ. ಸೊ ಇದರಿಂದ ಲೈಟ್ ವೇಟ್ ಆಗಿರುತ್ತೆ, ನಿಮ್ಗೆ ಅಷ್ಟು ಇರಿಟೇಟ್ ಆಗಲ್ಲ. ಪಾರ್ಟಿ ವೇರ್ ಟೈಪ್ ತುಂಬಾನೇ ಈಸಿ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ಇವೆಲ್ಲ ಲಿಮಿಟೆಡ್ ಕಲೆಕ್ಷನ್ಸ್, ಇವೆಲ್ಲ ಲಿಮಿಟೆಡ್ ಕಲೆಕ್ಷನ್ಸ್ ಇದೆ. ಯಾಕಂದ್ರೆ ನಾವು ವಿಡಿಯೋ ಮಾಡೋಕ್ಕಿಂತಲೂ ಮುಂಚೆ ಸೊ ನಮ್ಮಲ್ಲಿರೋ ರೆಗ್ಯುಲರ್ ಕಸ್ಟಮರ್ಸ್ಗೆ ನಾವು ಫೋಟೋಸ್ ಕಳಿಸ್ತಾ ಇರ್ತೀವಿ. ಅವ್ರೇನ್ ಮಾಡ್ತಾರೆ ಅಂದ್ರೆ ಅವರೆಲ್ಲ ಆರ್ಡರ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ನಿಮ್ಗೆ ಬೇಕಾದ್ರೆ ಆದಷ್ಟು ಬೇಗ ಆರ್ಡರ್ ಮಾಡಿ. ಇಲ್ಲ ಅಂದ್ರೆ ನಿಮ್ಗೆ ಬೇರೆ ಏನಾದ್ರು ಕಲೆಕ್ಷನ್ಸ್ ಅಲ್ಲಿ ಇಂಟ್ರೆಸ್ಟ್ ಇದೆ, ನೀವು ಡೈರೆಕ್ಟ್ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ಲೆನಿನ್ ಅಲ್ಲಿ ಬಂದಿರೋ ಪಾರ್ಟಿ ವೇರ್ ಕಲೆಕ್ಷನ್. ಸೊ ನೋಡ್ಬೋದು, complete small to XXL ನಿಮ್ಗೆ ಸೈಜ್ ಅವೈಲೇಬಲ್ ಇರುತ್ತೆ. ಇದ್ರ ಜೊತೆ ನಿಮ್ಗೆ ಸೇಮ್ ಫ್ಲೋರಲ್ ಟೈಪ್ ಅಲ್ಲಿ ನಿಮ್ಗೆ ದುಪಟ್ಟ ಬರುತ್ತೆ, colourful complete printed dupatta. So ಇದ್ರ ಜೊತೆ ನಿಮ್ಗೆ ಸೇಮ್ ಕರೆಕ್ಟ್ ಸೈಜ್ ಪ್ಯಾಂಟು ಬರುತ್ತೆ. Complete small to XXL available ಇರುತ್ತೆ. ಮತ್ತೆ ಸಿಲ್ಕ್ ಮೆಟೀರಿಯಲ್, ಸೇಮ್ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ನಮ್ಮಲ್ಲಿ ಇನ್ನೊಂದು ಪಾರ್ಟಿ ವೇರ್ ಟೈಪ್ ಇದೆ. ಸೊ ನೋಡ್ಬೋದು, ಒಂದು ಆಲ್ಮೋಸ್ಟ್ ಖಾಲಿ ಆಗಿದೆ. ನೀವು ಆದಷ್ಟು ಬೇಗ ಇದನ್ನ ಲೈಕ್ ಆರ್ಡರ್ ಮಾಡಿ. ಇದ್ರೆ ನಾವು ನಿಮ್ಗೆ ಪಕ್ಕ ಲೈಕ್ ಎಲ್ಲ ಈ ಡೀಟೇಲ್ಸ್ ಶೇರ್ ಮಾಡ್ತೀವಿ. ಇದು ಒಂದಿದೆ, ಸೊ ನೋಡ್ಬೋದು. ಮತ್ತೆ ಇದ್ರ ಜೊತೆ ಒಂದ್ ಸ್ವಲ್ಪ ಲೈಕ್ ಪ್ರಿಂಟೆಡ್ ಟೈಪ್ ದುಪ್ಪಟ್ಟ ಒಂದ್ ಸ್ವಲ್ಪ ಹೆವಿ ಬರುತ್ತೆ, ಅಂದ್ರೆ ಅಷ್ಟು ಹೆವಿ ಇರಲ್ಲ, ಚೆನ್ನಾಗಿರುತ್ತೆ, ಲೈಕ್ ಪಾರ್ಟಿ ವೇರ್ ಟೈಪ್ ಇರುತ್ತೆ, ನೋಡ್ಬೋದು. ಅದೇ ತರ ನಿಮ್ಗೆ ದುಪ್ಪಟ್ಟ ಚಿಕ್ಕದು ಬರಲ್ಲ, ಕಂಪ್ಲೀಟ್ ದೊಡ್ಡ ದುಪ್ಪಟ್ಟ ಬರುತ್ತೆ. ಇಷ್ಟು ಬರುತ್ತೆ ನಿಮ್ಗೆ ದುಪ್ಪಟ್ಟ, ಕಂಪ್ಲೀಟ್ ದುಪ್ಪಟ್ಟ ಬರುತ್ತೆ. ಮತ್ತೆ ಇದ್ರ ಜೊತೆ ಒಂದ್ ಸ್ವಲ್ಪ ಫಾರ್ಮಲ್ ಪ್ಯಾಂಟು, ಇದನ್ನು ಅಷ್ಟೇ small to XXL available ಇರುತ್ತೆ. ಮತ್ತೆ ಇದು ಒಂದು ಕಾಟನ್ ಮಿಕ್ಸ್ ಅಲ್ಲಿ ಪಾರ್ಟಿ ವೇರ್ ಕಲೆಕ್ಷನ್ ಇದೆ. Complete small to XXL available ಇರುತ್ತೆ. ಇದು ಒಂದು ಸೇಮ್ ಲೇಸ್ ವರ್ಕ್ ಅಲ್ಲಿ ಇರುತ್ತೆ. ಸೊ ಜಾಸ್ತಿ ಲೈಟ್ ವೇಟ್ ಇರುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಹೈಲೈಟ್ ಬಂದು ಇದ್ರ ಲೈಕ್ ದುಪಟ್ಟ ಒಂದ್ ಸ್ವಲ್ಪ ಪ್ರಿಂಟೆಡ್ ಫ್ಲೋರಲ್ ಟೈಪ್ ತೋರಿಸಿರೋದೆಲ್ಲ floral type party wear collection ಎಲ್ಲ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಲೈಟ್ ವೇಟ್ ಆಗು ಇರುತ್ತೆ, ಅಷ್ಟೇ ಗ್ರ್ಯಾಂಡ್ ಆಗು ಕಾಣಿಸುತ್ತೆ. ಸೊ ನೋಡ್ಬೋದು, ಇದು ಬ್ಲ್ಯಾಕ್ ಅಲ್ಲಿ ಇದೆ, ಹಂಗೆ ಒಂದ್ ಸ್ವಲ್ಪ ಕಲರ್ಫುಲ್ ಪ್ರಿಂಟ್ಸ್ ಇದೆ.
ಇದು ಅಷ್ಟೇ ಗೈಸ್, ಲೈಕ್ ನೀವು ನೋಡ್ಬೋದು, ದುಪಟ್ಟ ಬಂದು ಕಂಪ್ಲೀಟ್ ದೊಡ್ಡದು ಬರುತ್ತೆ, ಹಾಫ್ ಅಂಡ್ ಹಾಫ್ ಬರಲ್ಲ. ಇದ್ರ ಜೊತೆ ನಿಮ್ಗೆ ಕಾಟನ್ ಪ್ಯಾಂಟ್. ಇದು ಕಂಪ್ಲೀಟ್ ನಿಮ್ಗೆ small to double XL available ಇರುತ್ತೆ. ಆದಷ್ಟು ಬೇಗ ನೀವು ಆರ್ಡರ್ ಮಾಡ್ಕೊಳ್ಳಿ, ಯಾಕಂದ್ರೆ ಇರೋದೆಲ್ಲ ನಮ್ customers like already booking start ಮಾಡಿರ್ತಾರೆ. ಸೊ ಇದು ಬಿಟ್ಟು ನಮ್ಮಲ್ಲಿ ಕಲೆಕ್ಷನ್ಸ್ ಬಂದು ಈಗ ತೋರಿಸಿದ್ದು ಪಾರ್ಟಿ ವೇರ್. ಸೊ ನಮ್ಮಲ್ಲಿ ಆಫೀಸ್ ವೇರ್ ಕಲೆಕ್ಷನ್ಸ್ ಇದೆ, ಡೈಲಿ ವೇರ್ ಕಲೆಕ್ಷನ್ಸ್ ಇದೆ, ಒಂದ್ ಸ್ವಲ್ಪ ಪಾರ್ಟಿ ವೇರ್ ಕಲೆಕ್ಷನ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ. ಸೊ ನೀವು ಡೈರೆಕ್ಟ್ ಬ್ರಾಂಚಿಗೆ ಬಂದು ವಿಸಿಟ್ ಮಾಡ್ಬೋದು, ಇಲ್ಲ ಅಂದ್ರೆ ಲೈಕ್ ಆನ್ಲೈನ್ ಆರ್ಡರ್ಸ್ ಅವೈಲೇಬಲ್ ಇರುತ್ತೆ. ಇಲ್ಲ ನೀವು ಆನ್ಲೈನ್ ಅಲ್ಲೇ ಲೈಕ್ ಎಲ್ಲ ಕಲೆಕ್ಷನ್ಸ್ ಏನಾದ್ರು ನೋಡ್ಬೇಕು ಅಂದ್ರೆ ಲೈಕ್ ಡೈರೆಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಆ ನಂಬರ್ಗೆ ನಿಮ್ ನಂಬರ್ ಶೇರ್ ಮಾಡಿ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಆ ನಂಬರ್ಗೆ ಎಲ್ಲ ಮತ್ತೆ ಪ್ರೀವಿಯಸ್ ವಿಡಿಯೋ ಅಲ್ಲೂ ನಾವು ನಿಮ್ಗೆ 1000ಗೆ 4 ಕಲೆಕ್ಷನ್ಸ್ ಹಾಕಿದ್ವಲ್ಲ, ಅದರಲ್ಲಿ ಇನ್ನೂ ಒಂದ್ ಸ್ವಲ್ಪ ಲೈಕ್ ನಿಮ್ಗೆ ವೆರೈಟಿ ಸ್ಟಾಕ್ಸ್ ಅನ್ನೋದು ಅವೈಲೇಬಲ್ ಇದೆ. ಅದನ್ನು ನಾವು ವಿಡಿಯೋಸ್ ಮಾಡ್ತಿದೀವಿ. ಆದ್ರೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ, ನಾವು ಆದಷ್ಟು ನಿಮ್ಗೆ ಅಪ್ಡೇಟ್ ಮಾಡಕ್ ಟ್ರೈ ಮಾಡ್ತೀವಿ. ಸೊ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕಾಮೆಂಟ್ ಮಾಡಿ. ಏನಾದ್ರು ಲೈಕ್ ನಿಮ್ದು ಪರ್ಸನಲ್ ಆಗಿ ಬೇರೆ ಏನಾದ್ರು ರಿಕ್ವೈರ್ಮೆಂಟ್ಸ್ ಅಂದ್ರೆ ಬೇರೆ ಏನಾದ್ರು ಕಲೆಕ್ಷನ್ಸ್ ನೋಡ್ಬೇಕಂದ್ರೆ, ಸೊ ಅದ್ರ ಪ್ರಕಾರ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ ಆದಷ್ಟು. ಇಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ ವಿಸಿಟ್ ಮಾಡ್ಬೋದು, ಅಲ್ಲಿ ಫೋಟೋಸು ಹಾಕ್ತಾ ಇರ್ತೀವಿ, ಪ್ಲಸ್ ವಿಡಿಯೋಸು ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಾವು ಆನ್ ಗೋಯಿಂಗ್ ಕಲೆಕ್ಷನ್ಸ್ ಮತ್ತೆ ಆಫರ್ಸ್ ಎಲ್ಲ ನಿಮ್ಗೆ ಅದ್ರಲ್ಲಿ ಸಿಗುತ್ತೆ. ಮತ್ತೆ ನಿಮ್ಗೆ ಡೆಲಿವರಿ ಅನ್ನೋದು world wide, like all over India available ಇರುತ್ತೆ. ಸೊ ಡೆಲಿವರಿ ಚಾರ್ಜಸ್ ಮತ್ತೆ MRP ಎಲ್ಲ ನೀವು ಡೈರೆಕ್ಟ್ ಆಗಿ ಓನರ್ ಹತ್ರ ಡಿಸ್ಕಸ್ ಮಾಡ್ಬೋದು. Thank you.